DK Shivakumar BJP jumping ವಿಚಾರದಲ್ಲಿ ಯಾರು ಎಂಟ್ರಿ ಕೊಟ್ಟಿದ್ದಾರೆ ಗೊತ್ತಾ? ಸತೀಶ್ ಜಾರಕಿಹೊಳಿ ಎಂಟ್ರಿ ಕೊಟ್ಟಿರುವಂಥದ್ದು. MLAಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ DK shivakumar ಸಣ್ಣ ಸಣ್ಣ ಪುಟ್ಟ ಹೆಜ್ಜೆ ಇಡ್ತಾ ಇದ್ರೆ ಆ MLAಗಳನ್ನ ತನ್ನ Congress ಪಕ್ಷದಲ್ಲಿ ಉಳಿಸಿಕೊಳ್ಳೋದಕ್ಕೆ, ತನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಸತೀಶ್ ಜಾರಕಿಹೊಳಿ ಎಂಟ್ರಿ ಆಗಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥ ವ್ಯಕ್ತಿ, ಯಾಕಂದ್ರೆ ಸಿದ್ದರಾಮಯ್ಯನವರ ಶಿಷ್ಯ, 100% ಸಿದ್ದರಾಮಯ್ಯನವರ ಶಿಷ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. DK shivakumar ಯಾವಾಗ ಬಿಜೆಪಿಯ ವಿಚಾರವಾಗಿ ಒಲವನ್ನ ತೋರಿಸಲಿಕ್ಕೆ ಆರಂಭ ಮಾಡ್ತಾರೋ ಆ ಸಂದರ್ಭದಿಂದ ಎಲ್ಲ MLAಗಳನ್ನ ಕರೆಸಿ ಮೀಟಿಂಗ್ ಮಾಡೋದಾಗಿರಬಹುದು, MLAಗಳನ್ನ ಭೇಟಿಯಾಗಿರೋದಾಗಿರಬಹುದು, ಅಥವಾ DK shivakumar ಬೆಂಬಲವಾಗಿ ನಿಲ್ತಕ್ಕಂತಹ ಕೆಲವು MLAಗಳನ್ನ ಬಿಟ್ಟರೆ ಇನ್ನು ಉಳಿದಂತಹ MLAಗಳನ್ನ ಏನ್ DK shivakumar ಮಾತಾಡಿಸ್ತಾ ಅಥವಾ ಚರ್ಚೆ ಮಾಡ್ತಾ ಮೀಟಿಂಗ್ಸ್ಗಳನ್ನ ಮಾಡ್ತಾ ಒಳಗಿಂದೊಳಗೆ ನಡೀತಾ ಇರುವಂತಹ ಸಭೆಗಳನ್ನ ಗುರುತಿಸಿಕೊಂಡಂತಹ ಸತೀಶ್ ಜಾರಕಿಹೊಳಿ ಈಗ ಮಾಡ್ತಾ ಇರುವಂತಹ ಪ್ಲಾನ್ ಅನ್ನು ಅಂತಂದ್ರೆ ಸಿದ್ದರಾಮಯ್ಯನವರ ಪರವಾಗಿ ಸತೀಶ್ ಜಾರಕಿಹೊಳಿ ಮಾಡ್ತಾ ಇರುವಂತಹ ಒಂದೇ ಒಂದು ಹೆಜ್ಜೆ ಏನಪ್ಪಾ ಅಂದ್ರೆ ಅದು MLAಗಳನ್ನ ಕನ್ವರ್ಟ್ ಆಗದೆ ಇರುವಂತ ರೀತಿ ನೋಡ್ಕೊಳ್ಳೋದು, Congress ಪಕ್ಷವನ್ನ ಬಿಟ್ಟು ಬೇರೆ ಕಡೆ ಹೋಗದೆ ಇರುವಂತಹ ರೀತಿ ನೋಡಿಕೊಳ್ಳುವ ಜವಾಬ್ದಾರಿ ಅನ್ನ ವಹಿಸಿರೋದು ಸತೀಶ್ ಜಾರಕಿಹೊಳಿ ಅವರಿಗೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು 24 ಗಂಟೆಯೂ ಸಹ ಆಕ್ಟಿವ್ ಆಗಿದ್ದು ಯಾವ MLAಗಳ ಸೆಳೆತ ಯಾವ ಕಡೆ ಹೋಗ್ತಾ ಇದೆ ಅದನ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ. ಮತ್ತು ಕೆಲವು MLAಗಳ ಜೊತೆಗೆ ಗುಪ್ತ ಸಭೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಗುಪ್ತ ಸಭೆಯನ್ನ ಮಾಡಿದ್ದಾರೆ. ಯಾವ್ಯಾವ MLAಗಳ ಜೊತೆಗೆ ಗುಪ್ತ ಸಭೆಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇನ್ನು ಬರಬೇಕಿದೆ. ಒಟ್ನಲ್ಲಿ ಎಷ್ಟು ಶಾಸಕರ ಜೊತೆ ಗುಪ್ತ ಸಭೆಯನ್ನ ಮಾಡಿದ್ದಾರೆ ಅಂದ್ರೆ 12 ಶಾಸಕರ ಜೊತೆಗೆ ಗುಪ್ತ ಸಭೆಯನ್ನ ಮಾಡಿದ್ದಾರಂತೆ. ಅಂದ್ರೆ ನಿಮಗೆ ಗೊತ್ತಿರಬೇಕು, 37 ಅಥವಾ 39 ಶಾಸಕರನ್ನ ತನ್ನ ವಶದಲ್ಲಿಟ್ಟುಕೊಂಡಿರ್ತಕ್ಕಂತಹ DK shivakumar ಇನ್ನು ಎಷ್ಟು ಶಾಸಕರನ್ನ ಒಲಿಸಿಕೊಳ್ಳಬಹುದು ಅನ್ನುವಂತಹ ನಿರ್ಧಾರವನ್ನ ಮಾಡಿ ಎಲ್ಲರನ್ನೂ Congress ನಲ್ಲೇ ಉಳಿದುಕೊಳ್ಳುವಂತೆ ಸತೀಶ್ ಜಾರಕಿಹೊಳಿ ಅಖಾಡಕ್ಕೆ ಧುಮುಕಿರುವಂಥದ್ದು, ಅಂದ್ರೆ ಅಖಾಡಕ್ಕೆ ಇಳಿದಿರುವಂಥದ್ದು. ಬೇಡಿ ಅಂತೇಳಿ ಏನೋ ಒಂದು ರೀತಿ ಅವರನ್ನ ಮನವೊಲಿಸುವಂತ ಪ್ರಯತ್ನ. ಯಾರನ್ನ? DK shivakumar ಅವರ ಹಿಂದೆ ನಾವಿದೀವಿ ಅಂತ ಹೇಳಿ ಅವರೇನಾದ್ರೂ DK shivakumar ಬಿಜೆಪಿಗೆ ಹೊರಟ್ರೆ ಆ ಸಂದರ್ಭದಲ್ಲಿ ಇವರು ಹೋಗದಂತೆ ತಡೆಯಾಜ್ಞೆಯನ್ನ ಮಾಡಿ ಇವರನ್ನ Congress ಪಕ್ಷದಲ್ಲೇ ಉಳಿಸಿಕೊಳ್ಳುವ ಜವಾಬ್ದಾರಿಯನ್ನ ವಹಿಸಿರೋದು ಈ ಸತೀಶ್ ಜಾರಕಿಹೊಳಿ ಅವರಿಗೆ.
ಆದರೆ DK shivakumar ಚಾಣಾಕ್ಷತನದಿಂದ ನೋಡಿ, DK shivakumar ಮನಸ್ಸು ಮಾಡಿದ್ರೆ ಹೇಗೆ ಹೇಗೆ MLAಗಳನ್ನ ಒಯ್ಯಬಹುದು. ಒಂದು, ದುಡ್ಡಿನ ಸುರಿಮಳೆ ಸುರಿಸಬಹುದು. ಎರಡನೇದು, ಪವರ್ ಯೂಸ್ ಮಾಡಬಹುದು. ಮೂರನೇದು, ಅಧಿಕಾರವನ್ನ ಇವರಿಗೆ ಕುಡಿಸುವ ನೆಪದಲ್ಲಿ ಇವರನ್ನ ಕರೆದುಕೊಂಡು ಹೋಗಬಹುದು. ಇದನ್ನ ಸತೀಶ್ ಜಾರಕಿಹೊಳಿ ತಡೆಯಾಜ್ಞೆಯನ್ನ ಮಾಡಿ, ಅಂದ್ರೆ ಈ ರೀತಿ ಆದರೂ ಕೂಡ ನೀವು Congress ಪಕ್ಷವನ್ನ ಬಿಟ್ಟುಕೊಡಬಾರದು ಅನ್ನುವ ನಿಟ್ಟಿನಲ್ಲಿ MLAಗಳನ್ನ ಮನವೊಲೈಕೆ ಮಾಡೋದಾಗಿರಬಹುದು, ಅಥವಾ ಈಗಿನಿಂದಲೇ ಅದನ್ನ ಪ್ರಿಪರೇಷನ್ಸ್ಗೆ ಇಳಿದು ಅವರ ಜೊತೆಗೆ ನಂಟನ್ನ ಅಥವಾ ಅವರ ಜೊತೆಗೆ ಒಂದು ಬಾಂಧವ್ಯವನ್ನ ರೂಪಿಸಿಕೊಡ್ತಾ ಅವರಿಗೆ ಧೈರ್ಯವನ್ನ ಕೊಡ್ತಾ ಮುಂದಿನ ದಿನಮಾನಗಳಲ್ಲಿ Congress ನಲ್ಲಿ ನಿಮಗೆ ಭಾರಿ ಅದ್ಭುತವಾದಂತಹ ಭವಿಷ್ಯ ಇದೆ ಅಂತ ಹೇಳುವ ಮುಖಾಂತರ ಅವರನ್ನ ಮನವೊಲೈಕೆ ಮಾಡುವ ಮುಖಾಂತರ ಹೋಗದಂತೆ ತಡೆಯಾಜ್ಞೆಯನ್ನ ಹೂಡುವ ಸೂತ್ರವೇ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅದಕ್ಕಂತಾನೆ ಈಗ ಪಣಕ್ಕೆ ಅಖಾಡಕ್ಕಿಳಿದಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಯಾರು ಅಂತೀರಾ? ಇದಕ್ಕೆಲ್ಲ ಕಾರಣ ಇವರೇ ನೋಡಿ, CM ಸಿದ್ದರಾಮಯ್ಯನವರು. CM ಸಿದ್ದರಾಮಯ್ಯನವರು ಯಾಕೆ ಇದಕ್ಕೆ ಕಾರಣ ಆಗ್ತಾರೆ ಅಂದ್ರೆ, ಸತೀಶ್ ಜಾರಕಿಹೊಳಿ ಅವರಿಗೆ ಏನೇ ಇದ್ರೂ ಸಹ ಪ್ರತಿ ಮಾಹಿತಿ ಕೂಡ ಹೇಗೆ ಬಂದು ತಲುಪುತ್ತೆ ಅಂದ್ರೆ ಅದಕ್ಕೆ ಕಾರಣ CM ಸಿದ್ದರಾಮಯ್ಯನವರು. ಹಾಗಾಗಿನೇ ಅವರನ್ನ ಆ ಬಿಜೆಪಿಗೆ ಹೋಗದಂತೆ ತಡೆಯುವಂತಹ ಪ್ರಮುಖ ಸ್ಥಾನವನ್ನು ವಹಿಸ್ತಾ ಇರುವಂಥದ್ದು. ಅಂದ್ರೆ MLAಗಳನ್ನ ಕರೆದುಕೊಂಡು ಹೋಗುವ ಅನುಪಸ್ಥಿತಿಯನ್ನು ತಪ್ಪಿಸ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯಾದಂತಹ ಬೇರೆ ಘಟನೆಗಳು ನಡೀದೇ ಇರಲಿ, Congress ನಲ್ಲಿ ಇರ್ತಕ್ಕಂತಹ MLAಗಳು DK shivakumar ಅವರ ಜೊತೆಗೆ ಕೈ ಜೋಡಿಸಿ ಭಾರತೀಯ ಜನತಾ ಪಾರ್ಟಿಗೇನಾದರೂ ಜಂಪಾದರೆ ಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಅಂದುಕೊಂಡಂತಹ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರು ಒಂದು ಪ್ಲಾನ್ ಏನಪ್ಪಾ ಅಂದ್ರೆ ಇವರನ್ನ ಹೋಗದಂತೆ ತಡೆಯಾಜ್ಞೆ ಮಾಡುವುದು. ಈ ರೀತಿ ಕೆಲವು ರಾಜಕೀಯ ರಾಜಕಾರಣದಲ್ಲಿ, ಕರ್ನಾಟಕದ ರಾಜಕೀಯ ರಾಜಕಾರಣದಲ್ಲಿ ನಡೆದಿರುವಂಥದ್ದು. ಆದ್ರೆ ಮುಖ್ಯ ಪಾಯಿಂಟ್ ಇನ್ನೊಂದಿದೆ ಇಲ್ಲಿ. ಏನು, ಸತೀಶ್ ಜಾರಕಿಹೊಳಿಯವರ ಸಹೋದರನಾದಂತಹ ರಮೇಶ್ ಜಾರಕಿಹೊಳಿ ಭಾರತೀಯ ಜನತಾ ಪಾರ್ಟಿಯಲ್ಲಿರೋದು. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನಾದರೂ ಸತೀಶ್ ಜಾರಕಿಹೊಳಿಯ ಸಹೋದರನಾದಂಥ ರಮೇಶ್ ಜಾರಕಿಹೊಳಿಗೆ CM ಸ್ಥಾನ ಕೊಡೋದಾದ್ರೆ ಖಂಡಿತ ಸತೀಶ್ ಜಾರಕಿಹೊಳಿ ಇಲ್ಲಿ ಹಿಡಿದಿರುವಂತಹ ಹಗ್ಗವನ್ನ ಬಿಟ್ಟು ಬಿಡ್ತಾರೆ.
ಯಾಕಂದ್ರೆ ಒಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಸಿಎಂ ಸ್ಥಾನ ಬೇಕು ಅನ್ನೋ ನಿಟ್ಟಿನಲ್ಲಿದ್ದಾರೆ ಈಗ ಅವರು. ಇವರಿಗೆ ಇವರಿಗೆ ಅಂತಲ್ಲ, ಇಲ್ಲ ಸತೀಶ್ ಜಾರಕಿಹೊಳಿನೇ ಸಿಎಂ ಆಗ್ಬೇಕು, ಇಲ್ಲ ರಮೇಶ್ ಜಾರಕಿಹೊಳಿನೇ ಸಿಎಂ ಆಗ್ಬೇಕು ಅಂತ ಹಾಗಲ್ಲ. ಯಾವ ಕಡೆ ಆದ್ರೂ ಕೂಡ ಜಾರಕಿಹೊಳಿ ಕುಟುಂಬಕ್ಕೆ ಸಿಎಂ ಸ್ಥಾನ ಸಿಗಬೇಕು. ಇದು ಜಾರಕಿಹೊಳಿ ಕುಟುಂಬದ ಒಂದು ಕೌಶಲ್ಯತೆ ಆಗಿದೆ. ಇದನ್ನು ಉಳಿಸ್ಕೊಳ್ಳೋದಕ್ಕೆ ಏನಾದರೂ ಬಿಜೆಪಿ ಪ್ಲಾನ್ ಮಾಡಿದ್ರೆ, ರಮೇಶ್ ಜಾರಕಿಹೊಳಿ ಅವರನ್ನು ನಾವು ಸಿಎಂ ಮಾಡ್ತಾ ಇದ್ದೀವಿ ಅಂತ ಏನಾದರೂ ಘೋಷಣೆಯನ್ನ ಕೂಗಿದ್ದಾದ್ರೆ, ಅಥವಾ ಆ ಒಂದು ರಿವೀಲ್ ಮಾಡಿದ್ದಾದ್ರೆ, ಈ ಒಂದು ವಿಚಾರ ಬಾಯಿ ತಪ್ಪಿ ಹೇಳಿದ್ದಾದ್ರೆ, ಅಥವಾ ನಿಜವಾಗಿಯೂ ಹೇಳಿದ್ದಾದ್ರೆ ಖಂಡಿತ ಅಲ್ಲಿರುವಂತಹ ಹಗ್ಗವನ್ನ ಸತೀಶ್ ಜಾರಕಿಹೊಳಿ ಬಿಡ್ತಾರೆ. ನೆಕ್ಸ್ಟ್ ಅಲ್ಲಿರ್ತಕ್ಕಂಥ Congress ಇನ ಎಲ್ಲ ಶಾಸಕರು ಕೂಡ, ಅಂದ್ರೆ ಎಷ್ಟು ಶಾಸಕರ ಬೆಂಬಲ ಇದೆಯೋ ಅಷ್ಟು ಶಾಸಕರು ಬಿಜೆಪಿಗೆ ಜಂಪ್ ಆಗ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೋದ ತಕ್ಷಣ DK shivakumar CM ಆಗ್ತಾರೆ ಅಂದ್ರೆ ಇಲ್ಲಿಯ ಹಗ್ಗವನ್ನ ಬಿಡೋದಿಲ್ಲ ಯಾರು, ಸತೀಶ್ ಜಾರಕಿಹೊಳಿ. ಆಗ ಮತ್ತೆ ಮತ್ತಷ್ಟು ಸಂಕಷ್ಟಗಳು ಸಿಲುಕ್ತಾ ಇರುತ್ತೆ. ಈ ರೀತಿ ನಡೀತಾ ಇದೆ. ಆದ್ರೆ ಯಾವ್ಯಾವ ಸಂದರ್ಭಗಳಲ್ಲಿ ರಾಜಕಾರಣಿಗಳು ಬದಲಾಗ್ತಾರೆ ಅನ್ನೋದು ಗೊತ್ತಿಲ್ಲ. ಕಾದು ನೋಡೋಣ DK shivakumar ತಂತ್ರಗಳು ಹೇಗೆ ರೂಪಿಸ್ತಾ ಹೋಗ್ತಾರೆ, ಆ ತಂತ್ರಕ್ಕೆ ಹೇನೆಯನ್ನ ಹೇಗೆ ಎಣಿತಾ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಹಾಗೆ ರಮೇಶ್ ಜಾರಕಿಹೊಳಿ ಬಿಜೆಪಿಯಲ್ಲಿ ಏನೆಲ್ಲ ಮಾಡಬಹುದು ಅನ್ನುವಂಥದ್ದನ್ನ ಸಾಕಷ್ಟು ವಿಚಾರಗಳೊಂದಿಗೆ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇರ್ತೇನೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ.